ಹಾಯ್, ಹಲೋ, ನಮಸ್ಕಾರ. ಇವತ್ತು ಭಾರತ ರಾಷ್ಟ್ರದ ಇನ್ನೊಂದು ರಾಜ್ಯವಾದಂಥ ಆಂಧ್ರ ಪ್ರದೇಶದ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ತಮ್ಮ ಮುಂದೆ ಇಡಲು ಇಚ್ಛಿಸುತ್ತೇನೆ. ಸೊ ನಾನು ಕೊಟ್ಟಂಥ ಮಾಹಿತಿ ತಮಗೆ ಇಷ್ಟವಾದರೆ, ಉಪಯೋಗವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳ್ತಾ ಆಂಧ್ರ ಪ್ರದೇಶದ ಬಗ್ಗೆ ಇವತ್ತು ಸಂಕ್ಷಿಪ್ತ ಮಾಹಿತಿಯನ್ನು ಕೊಡ್ತೇನೆ. ಮೊನ್ನೆ ಭಾರತ, ಅದಾದ ನಂತರ ಕರ್ನಾಟಕ ರಾಜ್ಯ, ನೆಕ್ಸ್ಟು ನಮ್ಮ ನೆರೆ ರಾಜ್ಯವಾದಂಥ ಆಂಧ್ರ ಪ್ರದೇಶದ ಬಗ್ಗೆ ಸ್ವಲ್ಪ ಚಿಕ್ಕದಾದಂಥ ಮಾಹಿತಿಯನ್ನು ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೇನೆ. ಆಂಧ್ರ ಪ್ರದೇಶ ರಾಜ್ಯವು ನಮ್ಮ ಭಾರತ ದೇಶಕ್ಕೆ ಒಂದು ಮಿಲ್ಟ್ರಿ ಶಕ್ತಿಗೆ ಬಹುದೊಡ್ಡ ಕೊಡುಗೆಯಾಗಿದೆ. ಆಂಧ್ರ ಪ್ರದೇಶ ಕ್ರಿಸ್ತಪೂರ್ವ 2ನೇ ಶತಮಾನದಿಂದ ಹೆಸರುವಾಸಿಯಾಗಿ ಶಾತವಾಹನ ಕಾಲದಿಂದನೂ ಬಂದಿದೆ. ಇದು ಡೆಕ್ಕನ್ ಪ್ರಸ್ಥಭೂಮಿ ಮತ್ತು ಪಶ್ಚಿಮ ಮಧ್ಯಭಾಗದ ದೂರ ಪ್ರದೇಶಗಳ ಆಳಿದೆ ಇಲ್ಲಿ. ಇದು ಆಂಧ್ರ ಪ್ರದೇಶ ರೋಮ್ ಸಾಮ್ರಾಜ್ಯದೊಂದಿಗೆ ವ್ಯಾಪಾರವನ್ನು ಹೊಂದಾಣಿಕೆ, ಅವ್ರ ಜೊತೆ ಹೊಂದಾಣಿಕೆ ಇತ್ತು. ನೆಕ್ಸ್ಟ್ ಅದಾದ್ಮೇಲೆ ಎರಡನೇ ಶತಮಾನದಲ್ಲಿ ಈ ಆಂಧ್ರ ಪ್ರದೇಶ ರಾಜಧಾನಿ ಧನ್ಯಾಕೂಟಾಗಿತ್ತು. ನಂತರ ಈ ಆಂಧ್ರ ಪ್ರದೇಶದಲ್ಲಿ ಹಲವಾರು ರಾಜವಂಶಗಳು ಆಡಳಿತ ಮಾಡ್ತವೆ. ವಿಷ್ಣುದಿಂಕರು, ಪೂರ್ವ ಚಾಲುಕ್ಯರು, ಕಾಕತೀಯರು, ವಿಜಯನಗರ ಸಾಮ್ರಾಜ್ಯರು, ಕುತುಬ್ ಶಾಹಿಗಳು, ಈ ಥರ ಹಲವಾರು ರಾಜವಂಶಗಳು ಈ ಆಂಧ್ರ ಪ್ರದೇಶದ ಮೇಲೆ, ರಾಜ್ಯದ ಮೇಲೆ ಆಡಳಿತ ಭಾರವನ್ನು ನಡೆಸಿರ್ತಾರೆ. ಇವರೆಲ್ಲ ಆದಮೇಲೆ ನಂತರ ಕ್ರಮೇಣ 16ನೇ ಶತಮಾನದಲ್ಲಿ ಬ್ರಿಟಿಷ್ ಇಂಡಿಯಾ ಕಂಪ್ನಿ ಸ್ಥಾಪನೆ ಆದಮೇಲೆ ಈ ಆಂಧ್ರ ಪ್ರದೇಶದ ಆಡಳಿತವನ್ನು ಬ್ರಿಟಿಷರು ಆಳ್ವಿಕೆ ನಡೆಸ್ತಾರೆ. ಇವರಾದ ನಂತರ ನೆಕ್ಸ್ಟು ಭಾರತ ಸ್ವತಂತ್ರ ಪಡೆದ ನಂತರ 1953ರಲ್ಲಿ ಮದ್ರಾಸ್ ರಾಜ್ಯದಿಂದ, 1953ರಲ್ಲಿ ಮದ್ರಾಸ್ ರಾಜ್ಯದಿಂದ ಬೇರ್ಪಡೆ ಆಗುತ್ತೆ ಆಂಧ್ರ ಪ್ರದೇಶ. ನಂತರ 1956ರಲ್ಲಿ ಹೈದರಾಬಾದ್ನಲ್ಲಿ ಹೆಚ್ಚಿಗೆ ತೆಲುಗು ಮಾತಾಡ್ತಕ್ಕಂಥ ಜನರಿರೋದ್ರಿಂದ ಕ್ರಮೇಣವಾಗಿ ಈ ರಾಜ್ಯದ ಹೆಸರನ್ನು 1956ರಲ್ಲಿ ಆಂಧ್ರ ಪ್ರದೇಶ ಎಂಬ ಹೆಸರಿನಿಂದ ಕರೆಯಲು ಪ್ರಾರಂಭಿಸಿದರು. ನಂತರ 2014ರಲ್ಲಿ ಇಡೀ ದೇಶದಲ್ಲಿಯೇ ದೊಡ್ಡ ರಾಜ್ಯವಾದಂಥ ಆಂಧ್ರ ಪ್ರದೇಶದಿಂದ ಹೊಸ ರಾಜ್ಯವಾಗಿ ತೆಲಂಗಾಣ 2014ರಲ್ಲಿ ಸ್ಥಾಪನೆ ಆಯಿತು. ಇಲ್ಲಿ ಮುಖ್ಯವಾಗಿ ಹರಿತಕ್ಕಂಥ ನದಿಗಳು ಕೃಷ್ಣ, ಗೋದಾವರಿ, ತುಂಗಭದ್ರಾ, ಪೆನ್ನ ಇಲ್ಲಿನ ಮೂಲ ನೀರಿನ ಜಲಾಶಯಗಳಾಗಿವೆ. ನೀರಿನ ಅನುಕೂಲ ಕೊಡುವಂಥ ನದಿಗಳಾಗಿವೆ. ಆಂಧ್ರ ಪ್ರದೇಶವು ಭಾರತದ ಸುಣ್ಣದ ಕಲ್ಲು ನಿಕ್ಷೇಪಗಳಲ್ಲಿ ಮೂರನೇ ಒಂದು ಭಾಗವನ್ನು ದೇಶಕ್ಕೆ ಕೊಡುಗೆಯಾಗಿ ನೀಡುತ್ತದೆ. ನಂತರ ಆಂಧ್ರ ಪ್ರದೇಶ ಕಲ್ಲು ನಿಕ್ಷೇಪ ಆಗಲಿ, ಗ್ರೆನೈಟ್ ಇದರಲ್ಲಿ ಸಹ, ಬಾಕ್ಸೈಟ್ ಗ್ರಾನೈಟಲ್ಲಿ ಸಹ ನಿಕ್ಷೇಪ ಹೊಂದೈತೆ. ಇದು ಕೃಷಿಯಲ್ಲಿ ಇಲ್ಲಿನ ಜನರು ಕೃಷಿ ಮತ್ತು ಕೃಷಿ ಇತರೆ ಚಟುವಟಿಕೆಗಳ ಅಳವಡಿಸಿಕೊಂಡಂಥ ಜನರು 62.17%ನ್ನು ಇಲ್ಲಿನ ಜನರು ಅವಲಂಬಿತರಾಗಿರ್ತಾರೆ. ಇಲ್ಲಿ ಮುಖ್ಯವಾಗಿ ದೇಶಕ್ಕೆ ಅಕ್ಕಿ ಉತ್ಪಾದನೆಯು ಹೆಚ್ಚಾಗಿ ಬೆಳೆಯುತ್ತಾರೆ. ಆಂಧ್ರ ಪ್ರದೇಶದಿಂದ ದೇಶಕ್ಕೆ ಅಕ್ಕಿ ಉತ್ಪಾದನೆಯು ಹೆಚ್ಚಾಗಿರುತ್ತದೆ. ಮತ್ತು ನೆಕ್ಸ್ಟು ಇಲ್ಲಿ ಈ ಆಂಧ್ರ ಪ್ರದೇಶದಿಂದ ಭಾರತಕ್ಕೆ ಮೀನುಗಾರಿಕೆಯಲ್ಲಿ, ಇಡೀ ಭಾರತ ದೇಶಕ್ಕೆ ಮೀನುಗಾರಿಕೆಯಲ್ಲಿ 30% ಆಂಧ್ರ ಪ್ರದೇಶದಿಂದ ಮೀನುಗಾರಿಕೆ ವಹಿವಾಟು ನಡೀತದೆ. ನೆಕ್ಸ್ಟ್ ಇದರಿಂದ ಸಮುದ್ರ ಆಹಾರೇತರ ರಫ್ತಿನಲ್ಲಿ ದೇಶದ 35 ಭಾಗದಷ್ಟು ಆಂಧ್ರ ಪ್ರದೇಶದಿಂದ ಆಹಾರ ರಫ್ತಿನಲ್ಲಿ ಮುಂದಿದೆ ಎಂದು ಹೇಳಬಹುದು. ನೆಕ್ಸ್ಟ್ ಈ ಜಿಲ್ಲೆಯಲ್ಲಿ ಏನಪ್ಪ ಅಂದ್ರೆ ತಿರುಪತಿ ಜಿಲ್ಲೆಯ ಶ್ರೀಹರಿಕೋಟ, ತಿರುಪತಿ ಜಿಲ್ಲೆಯ ಶ್ರೀಹರಿಕೋಟ ದ್ವೀಪದಲ್ಲಿ ಇರ್ತಕ್ಕಂಥ ಶ್ರೀಹರಿಕೋಟ ಶ್ರೇಣಿಯ ಭಾರತದ ಪ್ರಾಥಮಿಕ ಉಪಗ್ರಹ ಉಡಾವಣಾ ಕೇಂದ್ರ ಇಲ್ಲಿರುತ್ತದೆ. ಈ ಸಮುದ್ರ ಪಕ್ಕದಲ್ಲಿರೋದ್ರಿಂದ ಸೊ ಅಲ್ಲಿಂದ ಉಡಾವಣೆ ಮಾಡಲಿಕ್ಕೆ ಎಲ್ಲ ಅನುಕೂಲ ಆಗಲಿ ಅಂತೇಳಿ ಅಲ್ಲಿ ಸಮುದ್ರ ಇರೋದ್ರಲ್ಲಿ ಸಮುದ್ರ ಪಕ್ಕದಲ್ಲೇ ಶ್ರೀಹರಿಕೋಟ ಬಾಹ್ಯಾಕಾಶ ಉಪಗ್ರಹ ಉಡಾವಣಾ ಕೇಂದ್ರನ ಅಲ್ಲಿ ಇರುತ್ತದೆ. ನೆಕ್ಸ್ಟ್ ಇಲ್ಲಿ ಕಲಾಶಾಲೆ ಅನ್ನೋದು ಅಮರಾವತಿ ಜನ್ಮಸ್ಥಳವಾಗಿದೆ. ಕಲಾಶಾಲೆ ಎಂಬುದು ಅಮರಾವತಿ ಜನ್ಮಸ್ಥಳವಾಗಿದೆ. ಮುಖ್ಯವಾಗಿ ಇಲ್ಲಿ ಸುಪ್ರಸಿದ್ಧ ದೇವಸ್ಥಾನ ತಿರುಪತಿ ವೆಂಕಟೇಶನ ಟೆಂಪಲ್ ಇರುತ್ತದೆ. ಇಲ್ಲಿ ಕೊಡ್ತಕ್ಕಂಥ ಲಾಡು ಈ ವಿಶ್ವ ಪ್ರಸಿದ್ಧವಾಗಿರುತ್ತದೆ. ಸೊ ಹಂಗಾಗಿ ಇದು ಆಂಧ್ರ ಪ್ರದೇಶಕ್ಕೆ ಒಂದು ಒಳ್ಳೆಯ ಸುಪ್ರಸಿದ್ಧವಾದ ದೇವಸ್ಥಾನ ಇದೆ.
ನೆಕ್ಸ್ಟು ಇಲ್ಲಿ ಮುಖ್ಯವಾಗಿ ಹೇಳಬೇಕಂದ್ರೆ ಆಂಧ್ರ ಪ್ರದೇಶದ ರಾಜಧಾನಿ ಸದ್ಯಕ್ಕೆ ಅಮರಾವತಿ ಆಗಿರ್ತದೆ. ಆಮೇಲೆ ಇಷ್ಟು ಸಂಕ್ಷಿಪ್ತವಾಗಿ ವಿಚಾರಗಳನ್ನು ಆಂಧ್ರ ಪ್ರದೇಶದ ಬಗ್ಗೆ ಕೊಟ್ಟಿರ್ತೇನೆ. ಒಟ್ಟಾರೆಯಾಗಿ 2025ರ ಜನಗಣತಿ ಪ್ರಕಾರ ಆಂಧ್ರ ಪ್ರದೇಶದ ಜನಸಂಖ್ಯೆಯು 9.57 ಕೋಟಿ ಆಗಿರುತ್ತದೆ. 9.57 ಕೋಟಿ ಆಗಿರುತ್ತದೆ. ಸೊ ಈ ಥರ ದಿನಕ್ಕೊಂದು ಊರು, ಊರಿನ ಅರ್ಥ ತಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ನಾನು ಕೊಟ್ಟಂಥ ವಿಷಯಗಳು ಜನಸಾಮಾನ್ಯರಿಗೂ ಆಗಲಿ, ವಿದ್ಯಾರ್ಥಿಗಳಿಗಾಗಲಿ, ಮಕ್ಕಳಿಗೆ ಆಗಲಿ, ದೊಡ್ಡವ್ರಿಗೆ ಆಗಲಿ. ಸೊ ಹಂಗಾಗಿ ಜ್ಞಾನ ಅನ್ನೋದು ಎಲ್ಲರೂ ತಿಳ್ಕೊಳ್ಳಿ. ದೇಶ ಸುತ್ತಿ ಕೋಶ ಓದಿ ಅನ್ನುವ ಹಾಗೆ ಈ ವಿಷಯಗಳನ್ನು ಸಂಕ್ಷಿಪ್ತವಾಗಿ ಹೇಳುತ್ತೇನೆ. ಸೊ ನಾನು ಕೊಟ್ಟಂಥ ವಿಷಯಗಳು ನಿಮಗಿಷ್ಟವಾದರೆ, ನಿಮಗೆ ನಿಮ್ಮ ಅವಶ್ಯಕತೆಗೆ ಉಪಯೋಗವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಮಿಸ್ಟೇಕ್ಸ್ಗಳಿದ್ದರೆ, ಸೊ ಮಾತಾಡೋದ್ರಲ್ಲಿ ಸ್ವಲ್ಪ ಮಿಸ್ಟೇಕ್ಗಳಾಗ್ಬೋದು. ಸೊ ವಿಷಯಗಳು ಮಾತ್ರ ಖಂಡಿತವಾಗಿ ಎಕ್ಯುರೇಟ್, ಸ್ವಲ್ಪ ನಿಯರ್ ಬೈ ನಿಮಗೆ ಮಾಹಿತಿಗಳನ್ನು ಕೊಡ್ತೇನೆ. ಸೊ ಹಂಗಾಗಿ ನಾನು ಕೊಟ್ಟಂಥ ಮಾಹಿತಿಗಳು ಖುಷಿಯಾದರೆ ನನಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮಗೆ ಖುಷಿ ಆದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಕೊಟ್ಟಂಥ ಮಾಹಿತಿಗಳು ನಿಮ್ಮ ಮನಸ್ಫೂರ್ತಿ ಖುಷಿಯಾದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳ್ತಾ ಇವತ್ತಿನ ವಿಷಯ ಮುಗಿಸ್ತೇನೆ. ನಾಳೆ ಅಥವಾ ಸಾಯಂಕಾಲ ಮತ್ತೊಂದು ವಿಷಯದ ಬಗ್ಗೆ ಮಾತಾಡ್ತೀನಿ. ಜೈ ಹಿಂದ್.